Bakrid ಹಬ್ಬ ಹತ್ತಿರವಾಗುವಾಗ ಹಲವು ಕಡೆಗಳಲ್ಲಿ ಉಲುಹಿಯತ್ ನೀಡಲು ಹಣ ನಿಗದಿಪಡಿಸಿ ಹಣ ಪಡೆಯುತ್ತಾರೆ. ಹೇಗೆಂದರೆ, ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಸಂಘಟನೆಗೆ ಸಾವಿರ ರೂಪಾಯಿ ಕೊಟ್ಟರೆ ಸಾಕು, ಎರಡು ಸಾವಿರ ರೂಪಾಯಿ ಕೊಟ್ಟರೆ ಸಾಕು, ಹೀಗೆ ಹೀಗೆ ಅವನ ಪರವಾಗಿ ಉಲೂಹಿಯತ್ ನೀಡುವ ಕೆಲಸವನ್ನೆಲ್ಲವೂ ಕೂಡ ಅವರೇ ಮಾಡಿಬಿಡ್ತಾರೆ. ಹೀಗೆ ಹೀಗೆ ಮಾಡುವುದು ಇಸ್ಲಾಮಿನಲ್ಲಿ ಸಿಂಧುವೇ?
ಹಲವು ಕಡೆ ಸಂಘಟನೆಗಳು ಅಥವಾ ಕೆಲವೊಂದು ವ್ಯಕ್ತಿಗಳು ಒಂದು ಒಂದು ಸಾವಿರ ರೂಪಾಯಿ ಕೊಡಿ, ನಿಮ್ಮ ಉಲುಹಿಯತ್ ಏನಾಗ್ತದೆ, ನಾವು ಎಲ್ಲ ಇದು ನಾವು ಮಾಡ್ತೇವೆ ಅಂತ ಕೇಳುವವರು ಇರ್ತಾರೆ. ಇದು ಸಿಂಧು ಅಲ್ಲ. ಯಾವುದಾದರೂ ಸಂಘಟನೆಗಳು ಉಲುಹಿಯತ್ತಿನ ಪಾಲು ಮೂರು ಸಾವಿರ ರೂಪಾಯಿ ಅಂತ ಹೇಳಿ ಅವರು ತಿಳಿಸಿ ಹಲವರಿಂದ ಮೂರು ಸಾವಿರ ಮೂರು ಸಾವಿರ ಮೂರು ಸಾವಿರ ಹೀಗೆ ಪಡೆದು ಮಾಡುವಂತಹ ಉಲುಹಿಯತ್ ಅದು ಸಿಂಧು ಅಲ್ಲ. ಪಾಲು ಸೇರುವ ಕ್ರಮ ಹೇಗಿದೆ ಹೇಗಿರ್ಬೇಕಂದ್ರೆ, ಮೊದಲನೆಯದಾಗಿ ಒಂದು ಮೃಗ, ಆ ಮೃಗ ಅದರ ಇದು ಎಷ್ಟು ಬೆಲೆ ಎಷ್ಟು ಅಂತ ನಿರ್ಣಯ ಆಗಬೇಕು. ನಿರ್ಣಯ ಆದ ನಂತರ ಅದರಲ್ಲಿ ಏಳು ಮಂದಿ ಪಾಲು ಸೇರುವಾಗ ಒಬ್ಬನಿಗೆ ಎಷ್ಟು ಬೀಳ್ತದೆ ಅಂತ ಗೊತ್ತಿರಬೇಕು. ಹಾಗೆ ಏಳು ಮಂದಿ ಅದರಲ್ಲಿ ಸೇರುವುದು. ಅದನ್ನು ಬಿಟ್ಟು ಮೂರು ಸಾವಿರ ಮೂರು ಸಾವಿರ ಹೀಗೆ ಪಡೆದು ಅದರ ನಂತರ ಒಬ್ಬ ಹೋಗಿ ಖರೀದಿಸುವುದು. ಅದಕ್ಕೆ ಕೆಲವೊಮ್ಮೆ ಏಳು ಮಂದಿ ಸೇರುವಾಗ ಮೂರು ಸಾವಿರ ಪಡೆದರೆ ಇಪ್ಪತ್ತ ಒಂದು ಸಾವಿರ ಆಗ್ತದಲ್ಲ, ಕೆಲವೊಮ್ಮೆ ಅದಕ್ಕೆ ಇಪ್ಪತ್ತೈದು ಸಾವಿರ ಇರ್ತದೆ ಅಥವಾ ಕಡಿಮೆ ಇರ್ಬೋದು, ಹದಿನೈದು ಸಾವಿರ ಇರ್ಬೋದು. ಆವಾಗ ಆ ಪಾಲುದಾರಿಕೆ ಏನು ಸರಿಯಾಗುವುದಿಲ್ಲ. ಆದ್ದರಿಂದ ಆ ರೀತಿಯಲ್ಲಿ ಪಾಲುದಾರಿಕೆ ಏನು ಸರಿಯಾಗುವುದಿಲ್ಲ. ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಅಥವಾ ಐದು ಸಾವಿರ ರೂಪಾಯಿ ಅಂತ ಹೇಳಿ ನಿಗದಿ ಮಾಡಿ ಪಾಲು ಸೇರುವ ಕ್ರಮ ಸಿಂಧು ಅಲ್ಲ. ಒಂದೊಂದು ಮೃಗಕ್ಕೆ ಎಷ್ಟು ಇದೆ, ಎಷ್ಟು ಅದರ ಹಣ ಎಷ್ಟು, ಅದರಲ್ಲಿ ಯಾರೆಲ್ಲ ಪಾಲುದಾರರು. ಈಗ ಮೂರು ಸಾವಿರದಂತೆ ಒಂದು ಮೂರು ಮೃಗಕ್ಕೆ ಹಣ ಪಡೆದು ಅಂತ ಹೇಳೋಣ. ಇಪ್ಪತ್ತೊಂದು ಮಂದಿಯಿಂದ ಮೂರು ಸಾವಿರದಂತೆ ಪಡೆಯಲಾಯಿತು. ಇಪ್ಪತ್ತೊಂದು ಮಂದಿಯಿಂದ ಮೂರು ಎತ್ತನ್ನು ಖರೀದಿಸಲಾಯಿತು. ಮೂರು ಎತ್ತನ್ನು ಖರೀದಿಸಿ ಹೀಗೆ ಆ ಏನು ಮಾಡುವುದು, ಅದನ್ನು ಮೂರನ್ನು ಕೊಡುವುದು, ಅದು ಸಿಂಧು ಅಲ್ಲ. ಯಾಕೆಂತ ಹೇಳಿದರೆ ಈ ಪ್ರತಿಯೊಂದು ಏಳು ಮಂದಿಗೆ ಅವರ ಹೋರಿ ಯಾವುದು ಎಂಬುದು ನಿಗದಿಯಾಗಬೇಕು. ಈ ಮೂರರಲ್ಲಿ ಯಾವುದಾದ್ರೂ ಒಂದು ಅಂತ ಹೇಳಿದರೆ ಅದು ಸರಿಯಾಗುವುದಿಲ್ಲ, ಅದು ಸಿಂಧು ಆಗುವುದಿಲ್ಲ. ಪ್ರತಿಯೊ ಪ್ರತಿ ಏಳು ಮಂದಿಗೂ ಕೂಡ ಅವರವರದ್ದು ಯಾವುದು, ಅವರ ಏಳು ಮಂದಿಯ ಹೋರಿ ಯಾವುದು, ಎರಡನೇ ಏಳು ಮಂದಿಯ ಹೋರಿ ಯಾವುದು, ಮೂರನೇ ಏಳು ಮಂದಿಯ ಹೋರಿ ಯಾವುದು, ಇದು ಏನಾಗಬೇಕು, ಅದು ಪ್ರತ್ಯೇಕ ಪ್ರತ್ಯೇಕವಾಗಿ ನಿಗದಿಪಡಿಸಿದರೆ ಮಾತ್ರ ಸಿಂಧು ಆಗ್ತದೆ. ಒಟ್ಟಾಗಿ ಇಪ್ಪತ್ತೊಂದು ಮಂದಿಗೆ ಮೂರು ಹೋರಿ ಅಂತ ಹೇಳಿ ಅದರ ಪಾಲನ್ನು ಪ್ರತ್ಯೇಕ ಮಾಡದಿದ್ದರೆ ಏನಾಗುವುದಿಲ್ಲ, ಅದು ಸಿಂಧು ಆಗುವುದಿಲ್ಲ. ಆದ್ದರಿಂದ ಈ ಸಂಘಟನೆಗಳೆಲ್ಲ ಈ ರೀತಿಯಲ್ಲಿ ಮಾಡುವಂತಹ ಒಂದು ಪಾಲು ಇಷ್ಟು ಅಂತ ಹೇಳಿ ಮಾಡುವಂತಹ ಪ್ರಚಾರಗಳು, ಅದರ ಮೂಲಕ ಹಣ ಪಡೆದು ಉಲುಹಿಯತ್ತು ಕೊಡುವುದೇನು ಸಿಂಧು ಆಗುವುದಿಲ್ಲ.